ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಅಪಪ್ರಚಾರ ಮತ್ತು ಭಕ್ತರ ಧಾರ್ಮಿಕ ಭಾವನೆಗಳಿಗೆ ಘಾಸಿಗೊಳಿಸಿ ಸಮಾಜದಲ್ಲಿ ಅಶಾಂತಿ ಉಂಟು ಮಾಡ್ತಾ ಇರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಕೊಡಗು ಜಿಲ್ಲಾ ಜನಜಾಗೃತಿ ವೇದಿಕೆ ಮತ್ತು ಧರ್ಮಸ್ಥಳ ಭಕ್ತಾಭಿಮಾನಿ ವೇದಿಕೆ ಹಾಗೂ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಗುರುವಾರ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಕುಶಾಲನಗರದ ಬೈಚನಹಳ್ಳಿ ಮಾರಮ್ಮ ದೇವಸ್ಥಾನದ ಬಳಿಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಆರಂಭಗೊಂಡಿದ್ದು, ಭಕ್ತವೃಂದ ಕೈಯಲ್ಲಿ ಬ್ಯಾನರ್, ವಿವಿಧ ನಾಮಫಲಕಗಳನ್ನು ಹಿಡಿದು ಘೋಷಣೆಗಳನ್ನು ಕೂಗುತ್ತಾ ಮೆರವಣಿಗೆಯಲ್ಲಿ ಸಾಗಿದ್ರು.
Hello, hello. बोलो भारत माता की, बोलो भारत माता की, ಒಂದೇ.
ಧರ್ಮಸ್ಥಳ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಮಹೇಶ್ ತಿಮರೋಡಿಗೆ ಹೇಳಿ ಧಿಕ್ಕಾರ. ಮಹೇಶ್ ತಿಮರೋಡಿಗೆ ಹೇಳಿ ಧಿಕ್ಕಾರ. ಗಿರೀಶ್ ಮಟ್ಟಣ್ಣನಿಗೆ ಹೇಳಿ ಧಿಕ್ಕಾರ. ಗಿರೀಶ್ ಮಟ್ಟಣ್ಣನಿಗೆ ಹೇಳಿ ಧಿಕ್ಕಾರ. ಯೂಟ್ಯೂಬರ್ ಸಮೀರನಿಗೆ ಹೇಳಿ ಧಿಕ್ಕಾರ.
ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಮಂಜುನಾಥಾಯ ನಮಃ. ದಯವಿಟ್ಟು ಒಂದು ಬದಿಯಲ್ಲಿ ಬರಬೇಕು, ಎರಡು ಬದಿಯಲ್ಲಿ ಬರಬೇಕು, ಯಾಕಂದ್ರೆ ವಾಹನ ಸಂಚಾರಕ್ಕೆ ನಾವು ಅನುವು ಮಾಡಿಕೊಳ್ಳೋಣ.
ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಮಂಜುನಾಥಾಯ ನಮಃ. ಪರಮಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಪಾದಗಳಿಗೆ ನಮಸ್ಕರಿಸುತ್ತಾ ಅಣ್ಣಪ್ಪ ದೇವರ ಆಶೀರ್ವಾದವನ್ನ ಬೇಡ್ಕೊಳ್ತಾ
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ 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 ಒಂದೇ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ! ಹೆಗ್ಗಡೆ ಅವರಿಗೆ, ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ?
ನನ್ನ ಚಾನಲ್ಗಳಲ್ಲಿ ಬರುವಂತೆ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ಇದು ನಾವು ಈ ದಿನ ಎಚ್ಚೆತ್ತುಕೊಳ್ಳುವಂತ ಒಂದು ಸಮಯ. ತಲೆ ಬುಡ ಇಲ್ಲದ ಒಂದು ರೀತಿಯ ವಿಚಿತ್ರ.
ಶನಿವಾರ ಸಂತೆ ಬಳಿಯ ಮುಳ್ಳೂರು ಮಠದ ಬಸವಲಿಂಗ ಸಿದ್ದಲಿಂಗ ಸ್ವಾಮೀಜಿ ಮಾತನಾಡಿ, ರಾಜ್ಯದ ಧಾರ್ಮಿಕ ಕೇಂದ್ರಗಳಲ್ಲಿ ಮಂಜುನಾಥ ಸ್ವಾಮಿ ದೇವಾಲಯವೂ ಒಂದು. ವೀರೇಂದ್ರ ಹೆಗ್ಗಡೆ ಅವರಿಗೆ ಕಳಂಕ ತರುವಂತಹ ಕೀಳುಮಟ್ಟದ ಭಾಷೆಗಳಲ್ಲಿ ವಿಡಿಯೋ ತುಣುಕುಗಳನ್ನು ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡ್ತಾ ಇರುವ ಕ್ರಮ ಖಂಡನೀಯವೆಂದರು.
ನಿರಂತರವಾಗಿ ಒಂದು ದೌರ್ಜನ್ಯ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿರುವಂತ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ನಿರಂತರವಾಗಿ ನಡೀತಾ ಇದೆ. ಇದೇನು ಇವತ್ತಿನ ಚಟುವಟಿಕೆ ಅಲ್ಲ, ಸಾವಿರಾರು ವರ್ಷಗಳಿಂದ ನಿರಂತರವಾಗಿ ಹಿಂದೂ ಧರ್ಮದ ಮೇಲೆ, ಹಿಂದೂ ಧರ್ಮದ ಶ್ರದ್ಧಾ ಕೇಂದ್ರಗಳ ಮೇಲೆ, ಮಠಗಳ ಮೇಲೆ, ಮಂದಿರಗಳ ಮೇಲೆ, ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಸಂಸ್ಕಾರಗಳು, ಸದಾಚಾರಗಳ ಮೇಲೆ ನಿರಂತರವಾಗಿ ದಾಳಿಯನ್ನ ನಡ್ಕೊಂಡು ಬರ್ತಕ್ಕಂಥ ಕೆಲಸವನ್ನ ಅಧರ್ಮೀಯರು ಮಾಡ್ಕೊಂಡು ಬಂದಿರತಕ್ಕಂಥದ್ದನ್ನ ನಾವೆಲ್ಲ ನೋಡಿದ್ದೀವಿ. ಜಗತ್ತಿನ ಅನೇಕ ರಾಷ್ಟ್ರಗಳಲ್ಲೂ ಕೂಡ ಧರ್ಮದ ಮೇಲೆ, ಧಾರ್ಮಿಕ ಶ್ರದ್ಧಾ ಕೇಂದ್ರ ಮೇಲೆ ನಿರಂತರವಾಗಿ ದಾಳಿ ನಡೆದಿರುವಂಥದ್ದು ನಮ್ಮ ಗಮನದಲ್ಲಿದೆ. ಆದರೆ ಬೇರೆ ಬೇರೆ ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿರ್ತಕ್ಕಂಥ ಸಂಸ್ಕೃತಿ, ಸಂಪ್ರದಾಯಗಳು, ಧರ್ಮ, ಆಚಾರ ವಿಚಾರಗಳು ಅವುಗಳ ಮೇಲೆ ನಡೆದಂತ ದಾಳಿಯಿಂದಾಗಿ ನಾಶ ಹೊಂದಿದ್ರೆ, ಇಡೀ ಜಗತ್ತಿನಲ್ಲಿ ಏಕೈಕ ನಾಶವಾಗದ ಧರ್ಮ ಯಾವ್ದಾದ್ರು ಇದ್ರೆ ಅದು ಹಿಂದೂ ಧರ್ಮ ಮಾತ್ರ ಅನ್ನುವಂಥದ್ದನ್ನ ಇವತ್ತು ದೌರ್ಜನ್ಯ ನಡೆಸ್ತಾ ಇರುವಂತವ್ರ ಗಮನಕ್ಕೆ ತರ್ಲಿಕ್ಕೆ ನಾನು ಬಯಸ್ತೀನಿ. ಒಂದೆರಡು ದಿನಗಳ ಕಾಲ ನಿಮ್ಮ ಆಟಾಟೋಪಗಳ ಮೂಲಕ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ಅಪಪ್ರಚಾರಗಳನ್ನು ನೀವು ಮಾಡಬಹುದು. ನೀವು ಮಾಡ್ತಕ್ಕಂಥ ಅಪಪ್ರಚಾರದಿಂದಾಗಿ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ನಮ್ಮ ಜನರಿಗಿರ್ತಕ್ಕಂಥ ಶ್ರದ್ಧೆ ಯಾವತ್ತೂ ಕಡಿಮೆ ಆಗ್ಲಿಕ್ಕಿಲ್ಲ ಅನ್ನುವಂಥದ್ದಕ್ಕೆ ಉದಾಹರಣೆ ಇವತ್ತು ಇಡೀ ರಾಜ್ಯದಲ್ಲಿ ಧರ್ಮಸ್ಥಳದ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯವನ್ನ ಖಂಡಿಸಿ ಪ್ರತಿ ಜಿಲ್ಲೆ, ತಾಲೂಕು, ಗ್ರಾಮೀಣ ಪ್ರದೇಶಗಳಲ್ಲೂ ಕೂಡ ನಡೀತಾ ಇರ್ತಕ್ಕಂಥ ಒಂದು ರ್ಯಾಲಿಗಳನ್ನ, ಪ್ರತಿಭಟನಾ ಕಾರ್ಯಕ್ರಮಗಳನ್ನ ಉದಾಹರಣೆಯನ್ನಾಗಿ ತೆಗೆದುಕೊಳ್ಳಬಹುದು. ನೀವು ಇಷ್ಟು ದಿವಸಗಳ ಕಾಲ ಬೇರೆ ಬೇರೆ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ದಾಳಿಯನ್ನ ಮಾಡಿರ್ಬೋದು, ವೈಚಾರಿಕ ದಾಳಿ ಎನ್ನುವಂತ ಹೆಸರಿನಲ್ಲಿ ದಾಳಿಯನ್ನ ಮಾಡಿರ್ಬೋದು. ಅಲ್ಲೆಲ್ಲ ನಿಮಗೆ ಕೆಲವೊಂದು ಸಂದರ್ಭಗಳಲ್ಲಿ ಗೆಲುವು ಕೂಡ ಸಿಕ್ಕಿರ್ಬೋದು. ಆದರೆ ಯಾವಾಗ ನೀವುಗಳು ಅತ್ಯಂತ ಪರಮ ಪವಿತ್ರವಾದಂತ ಪುಣ್ಯಕ್ಷೇತ್ರ ಅನ್ನಿಸ್ಕೊಂಡಿರ್ತಕ್ಕಂಥ ಮಂಜುನಾಥನ ನೆಲೆವೀಡಾದಂತ ಧರ್ಮಸ್ಥಳದ ಮೇಲೆ ನೀವು ವೈಚಾರಿಕ ದಾಳಿಯನ್ನು ನಡೆಸಲಿಕ್ಕೆ ಹೊರಟ್ರಲ್ಲ, ಬಹುಶಃ ಇದು ಹಿಂದೂ ಧರ್ಮಕ್ಕೆ ಮುಂದಿನ ದಿನಗಳಲ್ಲಿ ಬೇರೆ ಎಲ್ಲರೂ ಕೂಡ ದಾಳಿ ಮಾಡಲಿಕ್ಕೆ ಹಿಂದೂ ಮುಂದೆ ಯೋಚನೆ ಮಾಡತಕ್ಕಂತ ಒಂದು ಅವಕಾಶವನ್ನ ತಂದುಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ನೀವು ಯಾವುದೇ ಕಾರಣಕ್ಕೂ ಕೂಡ ಧರ್ಮಸ್ಥಳದ ಮೇಲೆ ದಾಳಿ ಮಾಡಿದ ಕ್ಷಣಕ್ಕೆ ಧರ್ಮಸ್ಥಳವನ್ನ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ, ಧರ್ಮಸ್ಥಳದ ಕೆಲಸವನ್ನ ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ, ಧರ್ಮಸ್ಥಳದ ಹೆಸರನ್ನ ಕೆಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ನಮ್ಮೆಲ್ಲರ ಮನಸ್ಸಿನಲ್ಲಿ ಇರ್ತಕ್ಕಂಥ ಒಂದು ಭಾವನೆ. ಮಾಡ್ತಾ ಇದ್ದೆ ಆತಂದೊಂದು ಯೂಟ್ಯೂಬ್, ಅವನೇನ್ ಹೆಸರಿದೆಯಲ್ಲ ಸಮೀರ್, ಅದ್ರ ಮುಂದೊಂದು ಹೆಸರಿಟ್ಕೊಂಡಿದ್ದಾನ ಅವನು, ದೂತ ಸಮೀರ್ ಅಂತ. ಬಹುಶಃ ಅವನು ದೂತ ಸಮೀರ್ ಅಲ್ಲ, ಅಸಂಖ್ಯಾತ ಹಿಂದೂಗಳ ಪಾಲಿಗೆ ಭೂತ ಸಮೀರ್ ಅವನು. ಭೂತವಾಗಿ ನಮ್ಮೆಲ್ಲರನ್ನ ಇಷ್ಟು ದಿವಸಗಳ ಕಾಲ ಕಾಡ್ಲಿಕ್ಕೆ ಪ್ರಯತ್ನ ಪಟ್ಟ. ಆದ್ರೆ ಅವನಿಗೆ ಗೊತ್ತಿರ್ಲಿಲ್ಲ ಭೂತಗಳಿಗೆ ಒಡೆಯನಾದವನು ಯಾರು? ಧರ್ಮಸ್ಥಳದಲ್ಲಿರುವಂತ ಅಣ್ಣಪ್ಪ ಸ್ವಾಮಿ. ಆ ಅಣ್ಣಪ್ಪ ಸ್ವಾಮಿ ಎಲ್ಲ ಭೂತಗಳನ್ನ ನಾಶ ಮಾಡತಕ್ಕಂಥ ಸಾಮರ್ಥ್ಯ ಇರುವಂತವನು.
ಆ ದೂತ ಸಮೀರನನ್ನು ಕೂಡ ಇನ್ನು ಕೆಲವೇ ದಿನಗಳಲ್ಲಿ ನಾಶ ಮಾಡುವಂಥದ್ದು ನಮ್ಮ ಕಣ್ಣೆದುರಿಗೆ ಕಾಣ್ತದೆ. ಹಿಂದೆಲ್ಲ ನಮ್ಮ ಹಿರಿಯರು ಹೇಳ್ತಿದ್ರು, ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಗಳಿಗೆ ಈ ಜನ್ಮದಲ್ಲಿ ಶಿಕ್ಷೆಯನ್ನು ಅನುಭವಿಸಬೇಕು ಅಂತ. ಆದ್ರೆ ನಾನು ಗಿರೀಶ್ ಮಟ್ಟಣ್ಣನವರಿರ್ಬೋದು, ಮಹೇಶ್ ತಿಮರೋಡಿ ಅವರಿರ್ಬೋದು, ಅಥವಾ ದೂತ ಸಮೀರ್ ಅವರಿರ್ಬೋದು, ಇಂಥ ಅನೇಕ ವೈಚಾರಿಕ ಪ್ರಜ್ಞೆ ಇಟ್ಟುಕೊಂಡು ಏನು ಧರ್ಮಸ್ಥಳದಂತ ಧಾರ್ಮಿಕ ಪುಣ್ಯಕ್ಷೇತ್ರಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರಲ್ಲ, ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಇದು ಹಿಂದಿನ ಕಾಲ ಅಲ್ಲ, ಈಗಿನ ಕಾಲ. ಈಗ ಮಾಡಿದ ಪಾಪ ಕರ್ಮಗಳನ್ನ ನಮ್ಮ ಹಳ್ಳಿ ಜನ ಹೇಳ್ತಾರಲ್ಲ, ರೊಟ್ಟಿ ಮಗ್ಚ ಹಾಕ್ದಾಗೆ ಅಂತ, ಈಗಲೇ ಅನುಭವಿಸ್ಬೇಕಾಗತ್ತೆ. ನೀವು ಅನುಭವಿಸೋದನ್ನ ನಾವು ಕಣ್ಣು ಮುಂದೆ ನೋಡೇ ನೋಡ್ತೀವಿ, ಅದರಲ್ಲೇನು ಅನುಮಾನ ಇಲ್ಲ. ಈಗ ತಾನೇ ಅವರೆಲ್ಲ ವರದಿಗಳನ್ನ ನಿಮ್ಮ ಮುಂದೆ ಓದಿದ್ರು. ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಅದೆಂತೆಂತ ಧಾರ್ಮಿಕ ಮತ್ತು ಸಾಮಾಜಿಕ ಕಾರ್ಯಗಳನ್ನು ಮಾಡಿದ್ದಾರೆ ಅಂತ ಹೇಳಿ. ಅಂಗವಿಕಲರು ಅವರ ಗಮನದಲ್ಲಿದ್ದಾರೆ, ವೃದ್ಧರು ಅವರ ಗಮನದಲ್ಲಿದ್ದಾರೆ, ಮಹಿಳೆಯರು ಅವರ ಗಮನದಲ್ಲಿದ್ದಾರೆ, ಗ್ರಾಮೀಣ ಪ್ರದೇಶದ ಕೃಷಿಕರು ಅವರ ಗಮನದಲ್ಲಿದ್ದಾರೆ, ಅನಾರೋಗ್ಯಕ್ಕೊಳಪಟ್ಟಂತ ರೋಗಿಗಳು ಅವರ ಗಮನದಲ್ಲಿದ್ದಾರೆ, ಶಿಕ್ಷಣದಿಂದ ವಂಚಿತರಾದಂತ ವಿದ್ಯಾರ್ಥಿಗಳು ಅವರ ಗಮನದಲ್ಲಿದ್ದಾರೆ. ಇವತ್ತು ನ್ಯಾಯದಾನ, ಅನ್ನದಾನ, ಪಕ್ಷಪಾತವಾಗಿ, ಜಾತ್ಯತೀತವಾಗಿ, ನೀನು ಹಿಂದೂನಾ, ನೀನು ಮುಸಲ್ಮಾನನ, ನೀನು ಜೈನನ, ನೀನು ಬೌದ್ಧನ ಅಂತ ಕೇಳ್ದೇನೆ ಏಕೈಕವಾಗಿ ಯಾವುದಾದ್ರೂ ಒಂದು ಕ್ಷೇತ್ರ ಅನೇಕ ರೀತಿಯ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಸೇವೆಯನ್ನು ಸಲ್ಲಿಸ್ತಾ ಇದೆ ಅಂತಂದ್ರೆ ಅದು ಕೇವಲ ಧರ್ಮಸ್ಥಳ ಮಾತ್ರ ಅನ್ನುವಂಥದ್ದನ್ನು ನಾವು ಅತ್ಯಂತ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ.
ಕೊಡಗು ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷ ಎಟಿ ರಂಗಸ್ವಾಮಿ, ವೇದಿಕೆಯ ಸದಸ್ಯರಾದ AS Chandrashekhar Avarti, HM Chandru, SK Satish, KS Rajashekhar ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.